ಈ ಕ್ಷೇತ್ರ ತಿಪ್ಪೆಗುಂಡಿ ಇದ್ದಂಥ ಕ್ಷೇತ್ರ. ಎರಡ್ ಸಾವಿರದ ಆರು ಏಳು ಹಿಂದೆ ಎಂಟರಲ್ಲೂ ಸುಧಾ ಇದು ತಿಪ್ಪೆಗುಂಡಿ ಇದ್ದಂಥ ಜಾಗ. ಇದಕ್ಕೆ ಪ್ರತ್ಯಕ್ಷವಾಗಿ ನಿದರ್ಶನ ಕೇಳಬೇಕು ಅಂದ್ರೆ ಊರಿನ ಗ್ರಾಮಸ್ಥರು ಯಾರ ಹತ್ರ ಬೇಕಾದ್ರೂ ನೀವು ಕೇಳ್ಬೋದು. ಇಲ್ಲಿ ಮುಂದೆಗಡೆ ಒಂದು ಬ್ಯಾಲ್ದ ಮರ ಐತೆ. ಆ ಬ್ಯಾಲ್ದ ಮರದಂಡಲ್ಲಿ ಬ್ಯಾಲ್ದಂಡು ಬೀಳ್ತಿದ್ದೋ, ಆ ಬ್ಯಾಲ್ದಂಡು ಯಾರೂ ತಿನ್ನುವಂಥ ಸಂದರ್ಭನೇ ಇರಲಿಲ್ಲ ಒಬ್ಬರುವೆ. ಇವತ್ತು ಆ ಬ್ಯಾಲ್ ಮರದಂಡಲ್ಲಿ ಸಾವಿರಾರು ಜನ ನರಳಾಗಿ ಆಸರೆಯಾಗಿ ನಿಂತಿರುವಂಥ ಒಂದು ಬೇಲದ ಮರದ ವೃಕ್ಷ ದೇವಸ್ಥಾನದ ಮುಂಭಾಗದಲ್ಲಿ ಇರುವಂಥದ್ದು. ಯಾಕಪ್ಪ ಅಂದ್ರೆ ಊರಿನ ಜನಗಳೆಲ್ಲ ಬಹಿರ್ದೇಶಕ್ಕೆ ಹೋಗುವಂಥ ಜಾಗ ಇದ್ದಂಥ ಒಂದು ಸಂದರ್ಭ ಇದು. ಇವತ್ತು ಆ ತಿಪ್ಪೆಗುಂಡಿನ ಇವತ್ತು ಚಿನ್ನದ ಗುಂಡಿಯಾಗಿ ಪರಿವರ್ತನೆಯಾಗಿ ನಡೀತಾ ಇರುವಂಥ ಒಂದು ಸಂದರ್ಭ ಆಗೈತೆ. ಹೇಗಪ್ಪ ಅಂದ್ರೆ ನೋಡಿ, ಅದೇನೋ ದೇವಿಯ ಒಂದು ಪವಾಡನೋ, ಈ ಕ್ಷೇತ್ರಕ್ಕೆ ದೇವಿಯ ಒಂದು ಮಹಿಮೆನೋ, ಇಲ್ಲ ದೇವಿಯ ಒಂದು ಶಕ್ತಿನೋ ಗೊತ್ತಿಲ್ಲ. ಈ ಕ್ಷೇತ್ರಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಘೋರಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾನು ಕೇದಾರ್ನಾಥ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗಿರ್ತೀನಿ. ಡೆಲ್ಲಿಯಿಂದ ಯಾವುದೋ ಒಬ್ಬ ಗಣ್ಯ ವ್ಯಕ್ತಿಗಳು ಇದ್ದಂಥವ್ರು ಕೇದಾರ್ನಾಥ್ ಕರ್ಕೋಗ್ತಾರೆ. ಅಲ್ಲಿ ಒಬ್ಬ ಅಘೋರಿಗಳು ಹೇಳಿರ್ತಾರೆ ನನಗೆ ಏನಂತ, ಈ ಕ್ಷೇತ್ರದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಚಾಮುಂಡೇಶ್ವರಿ ಮೂರ್ತಿ ಮಾಡಬೇಕು, ಅದು ಹದಿನೆಂಟು ಕೈಗಳಿಂದ ನಿರ್ಮಾಣ ಮಾಡಿರಬೇಕು ಅಂತ ಹೇಳ್ತಾರೆ. ನಾವು ಕೆಲವು ವರ್ಷಗಳ ಕಾಲ ತುಂಬ ಪ್ರಯತ್ನ ಪಟ್ಟು ಕಲ್ಲಲ್ಲಿ ಮಾಡಿಸ್ಬೇಕು ಅಂತ ಪ್ರಯತ್ನ ಪಡ್ತೀವಿ, ಕಲ್ಲಲ್ಲಿ ಮಾಡೋಕ್ಕಾಗಲ್ಲ. ಆಗ ಎರಡು ಸಾವಿರದ ಹದಿನೆಂಟರಲ್ಲಿ ಅದೇ ಅಘೋರಿಗಳು ಶ್ರೀ ಕ್ಷೇತ್ರಕ್ಕೆ ಬಂದು ಅವ್ರೊಂದು ಮಾತು ಹೇಳ್ತಾರೆ, ನೀವು ಇನ್ನೂ ಯಾಕೆ ಮಾಡಲಿಲ್ಲ ಅಂತಾರೆ. ಈ ಥರ ಆಯ್ತು ಅಂದಾಗ ಅದಕ್ಕೆ ಅವ್ರು ಹೇಳ್ತಾರೆ, ಪಂಚಲೋಹದಲ್ಲಿ ನಿರ್ಮಾಣ ಮಾಡಿ, ಪಂಚಲೋಹದಲ್ಲಿ ನಿರ್ಮಾಣ ಮಾಡಿದ್ರೆ ಖಂಡಿತ ನಿಮಗೆ ಕೆಲಸ ಅದು ಅದೇ ಆಗ್ತದೆ, ಇವತ್ತೇ ಸಂಕಲ್ಪ ತೊಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಭೀಮ್ ನಮೋಸೆ ಟೈಮಲ್ಲಿ ಎರಡು ಸಾವಿರದ ಹದಿನೆಂಟು ಭೀಮ್ ನಮೋಸೆ ಟೈಮಲ್ಲಿ ಅವಾಗ ಮಾಡಿದ ಸಂದರ್ಭದಲ್ಲಿ ಕಳೆದಂಥ ಒಂದು ಒಂದೂವರೆ ತಿಂಗಳಲ್ಲೇ ನಾವು ಪಂಚಲೋಹದಲ್ಲಿ ಮಾಡಿಸ್ಬೇಕು ಅಂತ ಕರೆಸಿ ಕ್ಲೇ ಮಾಡ್ಲಿ ಮಾಡ್ಸಕ್ಕೆ, ಅಂದರೆ ಮಣ್ಣಿನ ನಿರ್ಮಾಣ ಮಾಡೋಕ್ಕೆ ಅಡ್ವಾನ್ಸ್ ಕೊಟ್ಟು ಮಾತುಕತೆ ಮಾಡ್ತೀವಿ. ಮಾತುಕತೆ ಮಾಡಾದ್ಮೇಲೆ ಅದು ಯಾವ ರೀತಿ ನಡೀತದೋ ಗೊತ್ತಿಲ್ಲ, ಆದರೆ ಪ್ರತಿ ಕ್ಷಣದಲ್ಲಿಯೇ ಕೋವಿಡ್ ಬರ್ತದೆ. ಕೋವಿಡ್ ಬಂದರೂ ಕೆಲಸ ನಿಲ್ಲಲ್ತು. ದೇವಿಯ ಒಂದು ಮಹಿಮೆ, ತಾಯಿಯ ಒಂದು ಸಾಕ್ಷಾತ್ಕಾರ. ಆ ಕೋವಿಡ್ ಬಂದ ಸಂದರ್ಭದಲ್ಲಿ ಕೆಲಸ ಪ್ರಗತಿಯಲ್ಲಿ ನಡ್ಕೊ ಹೋಗ್ತಾ ಇರ್ತದೆ. ಯಾವುದೇ ತೊಂದರೆಗಳಿಲ್ಲ, ಯಾವುದೇ ಅಡಚಣೆಗಳಾಗಲ್ಲ. ನಾವು ಅನ್ಕೊಂಡಿಂತ ನಿರೀಕ್ಷೆ ಮೀರಿ ಹೋಗ್ತಾ ಇರ್ತದೆ ಅದು. ನಾವು ಅನ್ಕೊಂಡಿದಂಥ ಒಂದು ಬಡ್ಜೆಟ್ ಆಗ್ತದೆ, ಅದೇ ಒಂದು ದೊಡ್ಡ ಮಟ್ಟದ ಬಡ್ಜೆಟ್ ಆಗ್ತದೆ. ನಡ್ಕೊಂಡು ನಡ್ಕೊಂಡು ನಡ್ಕೊ ಹೋಗ್ತದೆ. ಅವಾಗ ನಮಗೆ ಒಂದು ಅನುಭವ ಆಗ್ತದೆ. ಏನಪ್ಪ ಅಂದರೆ, ಪ್ರತಿ ಒಂದು ಅವ್ರು ಏನು ಅಘೋರಿಗಳು ಹೇಳಿದ್ರು, ಅಘೋರಿಗಳು ಹೇಳಿದಂಥ ವಾಕ್ಯ ಯಾಕೆ ಹೇಳಿದ್ರು ಅಂದರೆ ಆ ದೇವಿಯ ಒಂದು ಮಹಿಮೆ ಅಪಾರವಾಗಿತ್ತು, ಆ ಶಕ್ತಿ ಹಂಗಿತ್ತು. ಆ ಶಕ್ತಿ ಇದ್ದಂಥ ಒಂದು ಸಂದರ್ಭದಲ್ಲಿ ಹದಿನೆಂಟು ಕೈಗಳಿಂದ ನಿರ್ಮಾಣ ಮಾಡಿ ಹದಿನೆಂಟು ಭುಜಗಳಿಂದ ನಿರ್ಮಾಣ ಮಾಡಿದಂಥ ಒಂದು ದೇವಿ ಆಗ್ತು. ಆದರೆ ಒಂದು ಸಾಹಸದ ಕೆಲಸ ಕಣ ಏನಪ್ಪ ಅಂತಂದರೆ, ಇದು ಬೆಲ್ಲವ ಸವಿದವರಿಗೆ ಮಾತ್ರ ಹತ್ರ ಬೆಲ್ಲದ ರುಚಿ ಸಿಹಿ ಗೊತ್ತಿರುವಂಥ ಸಂದರ್ಭ. ಇದು ಮಾಡಬೇಕಾದ್ರೆ ಕಷ್ಟ ಒಂದಲ್ಲ ಎರಡಲ್ಲ. ಏಕೆಂದರೆ ಯಾವುದೇ ವೈಜ್ಞಾನಿಕಗಳ ವಿಜ್ಞಾನ ಮುಂದುವರೆದಿರೋ ನಾವು ಹೊಸ ವಿಜ್ಞಾನದಲ್ಲಿ ಮಾಡ್ತಾ ಇರೋಂಥ ಕೆಲಸಗಳನ್ನ ಉಪಯೋಗಿಸ್ಕೊಳ್ಳಿಲ್ಲ. ಹಳೆಯ ಕಾಲಕ್ಕೆ ನಾವು ಹೋದೋ, ಹಿಂದಿನ ಕಾಲಕ್ಕೆ ಹೋದೋ, ಮೂಸೆ ಮಾಡಿ ಕಲ್ಲಿದ್ದಲು ತರಿಸಿ ಕಲ್ಲಿದ್ದಲಿ ಕ್ಯಾಸ್ಟಿಂಗ್ ಮಾಡಿಸಿ ನೋಡಿ, ಒಂದೊಂದು ಕೈಯ ಕೂರಿಸ್ಬೇಕಾದ್ರೆ ತುಂಬ ಕಷ್ಟ ಆಯಿತು. ಒಂದೊಂದು ಬೆರಳು ಹದಿನೈದು ಹದಿನಾರು ಹದಿನೇಳು ಕೆ ಜಿ ಇದೆ ಬೇಕಾದ್ರೆ ಇವತ್ತು ತೂಕ ಮಾಡಿದ್ರು ಹಂಗೆ ಇರಬೇಕು. ಇದೊಂದು ಕಮಂಡ್ಲ ಅದೇ ನೂರು ಕೆ ಜಿ ಇದೆ ಕಮಂಡ್ಲ. ಆದರೆ ಎಷ್ಟು ಕಷ್ಟ ಆಗ್ತು ಅಂತಂದರೆ ಕೋವಿಡ್ ಟೈಮಲ್ಲಿ ನಮ್ಗೆ ಆಕ್ಸಿಜನ್ ಸಿಗ್ತಾ ಇರಲಿಲ್ಲ. ಆಗ ಮನುಷ್ಯನ ಉಸಿರಾಡೋಕ್ಕೆ ಕಷ್ಟ ಇತ್ತು. ಅದಾದಮೇಲೆ ಆಕ್ಸಿಜನ್ ತರಿಸಿ ಇದು ಮತ್ತೆ ಗ್ಯಾಸ್ ಸಿಲಿಂಡರ್ಗಳು ತರಿಸಿ ಕೆಲಸ ಮಾಡಿ ತುಂಬ ಕಷ್ಟಪಟ್ಟು ಅವಾಗ ಏನಾಗ್ತದಪ್ಪ ಅಂತಂದರೆ ಭಕ್ತರ ಒಂದು ಮನಸ್ಥಿತಿನೇ ಒಂದು ಬದಲಾವಣೆ ಆಗ್ತದೆ. ಅಯ್ಯೋ ದೇವಿಲಿ ಸತ್ಯಗಳೇ ತಿಪ್ಪೆ ಗುಂಡಿ ಅಂತ ಹೇಳಿದ್ರು, ಇವತ್ತು ಚಿನ್ನದ ಗುಂಡಿ ಅಂತ ಆಯಿತು ಅಂತ ಹೇಳುವಂಥ ಒಂದು ಸಂದರ್ಭ ಆಗ್ತದೆ. ಅದರಿಂದ ಇವತ್ತು ದೇವಿಯ ನಂಬಿ ಬನ್ನಿ, ಕಣ್ಣಾರ ನಿಮಗೆ ನೈಜ ಘಟನೆ ನಿಮಗೆ ಪ್ರತ್ಯಕ್ಷವಾಗಿ ಕಾಣಿಸ್ತದೆ. ನಂಬದೇನೆ ಬರದೆ ಹೋದರೆ ಬಂದರೆ ಏನೂ ಪ್ರಯೋಜನ ಇಲ್ಲ. ಏನೋ ಪರೀಕ್ಷೆ ಮಾಡಬೇಕು ಅಂತ ಬಂದರೆ ಏನೂ ಸಿಕ್ಕಲ್ಲ. ಅದೆಂಥ ಚಿನ್ನ ಮುಟ್ತೀವಿ ಅಂದರೆ ಅದು ಮಣ್ಣೇ ಆಗಿರ್ತದೆ. ನಾವು ನಂಬಿ ಬಂದರೆ ಮಣ್ಣು ಮುಟ್ಟಿದ್ರು ಚಿನ್ನ ಆಗುವಂಥ ಒಂದು ಸಂದರ್ಭ ಆಗ್ತದೆ.